ಲೈಕ್ ಹುಡುಗರ್ಗೆ ಏನಂದ್ರೆ ಅವ್ರು ತುಂಬ ಸತಿ ರಿಜೆಕ್ಟ್ ಆಗಿರ್ತಾರೆ. ಅಯ್ಯೋ ಬಿಡೋ ಮಗ, ಇವಳು ಸಿಕ್ಲಿಲ್ವಾ, ಬೇರೆ ಅವಳನ್ನ ಹುಡ್ಕೊಳ್ಳೋಣ.
ಅವಳಿಗೆ ಇಷ್ಟ ಇರಲ್ಲ, ಅದಕ್ಕೆ ಅವಳು ಬೇರೆ ಡೌ ಹೊಡಿತಾ ಇರ್ತಾಳಲ್ಲ ನಾಲ್ಕು ಜನಕ್ಕೆ, ಅವ್ರು ನೋಡ್ಕೊಳ್ಳೋದೇ ದೊಡ್ಡದಾಗಿರ್ತದೆ. ನಮ್ಮ ಹತ್ರ ಬಂದು ಏನು ಮಾಡ್ತಾಳೆ ಅವಳು?
ಉಪ್ಪಿಗಿಂತ ರುಚಿ ಬೇರೆ ಇಲ್ಲ.
ಇನ್ಸ್ಟಾಗ್ರಾಮೇ ಡಿಲೀಟು. ಎಲ್ಲಾದ್ರೂ ಹೋಗ್ಲಿ, ನಮ್ಗೆ ಬೇಜಾರೇ ಇಲ್ಲ. ಇನ್ಸ್ಟಾಗ್ರಾಮೇ ಇರ್ಬಾರ್ದು ನಮಗೆ.
ನಮ್ಮ ಹುಡುಗನ್ ಮಾಡಿಸ್ತೀನಿ ಸುಮ್ಮನೆ ಸುಮ್ಮನೆ.
ಹುಡುಗಿರಿಂದ ಇದು ಮಾಡ್ಕೊಂಡು ಮೆಸೇಜ್ ಮಾಡ್ಕೊಂಡು.
ನಮ್ಮ ಮನಸ್ಸು ನಮಗೆ ಒಳ್ಳೇದು ಮಾಡಿದ್ರೆ ದೇವರು ಅಷ್ಟೇ.
ಮೇಡಮ್, ನೆಗಡಿ ಆಗುತ್ತೆ, ಚಳಿ ಆಗುತ್ತೆ. ಚಳಿಲಿ ಏನಾಗುತ್ತೆ? ಮಾಮೂಲಿ ನೆಗಡಿ ಆಗುತ್ತೆ, ಕಫ ಆಗುತ್ತೆ. ಹೋಗಿ ಡೋಲೋ 650 ಮಾತ್ರೆ ಇಸ್ಕೊಬತ್ತೀವಿ, ಹಾಕೊಂಡು ಹಾಕೋತೀವಿ ಅಷ್ಟೇ.
ಯಾರ ಅಕೌಂಟ್ನ ಡಿಲೀಟ್ ಮಾಡಕ್ಕೆ ಇಷ್ಟಪಡ್ತೀರಾ? ಇನ್ಸ್ಟಾಗ್ರಾಮ್.
ಇನ್ಸ್ಟಾಗ್ರಾಮ್ ಮೇಡಮ್, ನನ್ ಕೇಳೋದು ಇನ್ಸ್ಟಾಗ್ರಾಮೇ ಡಿಲೀಟ್ ಮಾಡಬೇಕು ಅಂತದೆ. ಇನ್ಸ್ಟಾಗ್ರಾಮೇ ಡಿಲೀಟು.
ಇನ್ಸ್ಟಾಗ್ರಾಮ್ ಯೂಸರ್ಸು
ಎಲ್ಲಾದ್ರೂ ಹೋಗ್ಲಿ, ನಮ್ ಬೇಜಾರೇ ಇಲ್ಲ. ಇನ್ಸ್ಟಾಗ್ರಾಮೇ ಇರ್ಬಾರ್ದು ನಮಗೆ. ಫೇಸ್ಬುಕ್ ಐತೆ.
1000 ರೀಲ್ ಕಳಿಸ್ತೆ, ತೋರಿಸ್ಲಾ?
ಇವನು ಇವನು ನನ್ನ ಮಗ ಮಾಡೋದು ರೀಲ್ಸ್ ಕಳ್ಸೋದೇ ಇವನು.
ಹಂಗಾರೆ ಅವ್ರ ಅಕೌಂಟ್ನ ಡಿಲೀಟ್ ಮಾಡೋದಾ ನೀವು?
ಬೇಡ ಬೇಡ,
ಇನ್ನೊಂದು ಕ್ರಿಯೇಟ್ ಮಾಡ್ತೀನಿ.
ಹುಡುಗ ಹುಡುಗಿ ನೋಡಕ್ ಹೋಗ್ತಾನೆ, ಹುಡುಗಿ ಯಾಕೆ ಬರಲ್ಲ ಹುಡುಗನ್ ನೋಡಕ್ಕೆ?
ಮೇಡಮ್, ನಾವ್ ಯಾವಾಗ ಹೋಯ್ತೀವಿ ಅಂತ ಹೇಳಿದ್ವಿ ನಿಮಗೆ?
ಆಲ್ಮೋಸ್ಟ್ ಹುಡುಗರು ಹೋಗ್ತಾರೆ ತಾನೇ.
ಸಿಂಗಲ್ಸ್ ಹತ್ರ ಬಂದು ಕೇಳಿದ್ರೆ ನೀವು ನಮ್ಮ ಹತ್ರ ಕೇಳಬಾರ್ದು.
ಮದ್ವೆ ಆಗ್ತೀರಾ, ಅರೇಂಜ್ ಮ್ಯಾರೇಜ್ ಆಗ್ತೀರಾ?
ಅದು ಅರೇಂಜ್ ಬಿಡಿ.
ಹುಡುಗಿ ನೋಡಕ್ ಹೋಗ್ತೀರಾ ತಾನೇ ಮದ್ವೆ?
ಮೇಡಮ್, ಅದು ಮ್ಯಾರೇಜ್ ಯಾವಾಗಿದ್ರು ಕರ್ಕೊಂಡು ಹೋಗಿ ಹೋಗ್ತಾರೆ.
ಫಸ್ಟ್ ನೀವೇ ತಾನೇ ಹೋಗೋದು?
ಬೇಕಾಗಿದ್ರೆ ಬರ್ತಾರೆ ಅಷ್ಟೇ, ಇನ್ನೇನು ಇಲ್ಲ. ನಾವು ಬೇಕಾಗಿರೋ ತಾನೇ ಬೇಕಾಗಿರೋ ಮಾತ್ರ ತಾನೇ ನಾವು ಹೋಗಿ ನೋಡೋದು.
ಅದೇ ಆ ಟೈಮಲ್ಲಿ ಹುಡುಗಿ ಯಾಕೆ ಬರಲ್ಲ?
ಯಾಕೆ ಬರಲ್ಲ ಅಂದ್ರೆ ಮೇಡಮ್, ಅರೇಂಜ್ ಮ್ಯಾರೇಜ್ ಅಂದರೆ ಹೋಗಿ ಫಸ್ಟ್ ಹುಡುಗಿನ ನೋಡ್ಬಿಟ್ಟೆ ತಾನೇ ಮದುವೆ ಆಗೋದು ಎಲ್ಲರೂ.
ಅದಕ್ಕೆ ಲವ್ ಮಾಡು.
ಅವಾಗಿಂದ ಸ್ಟೆಪ್ಸ್ ಫಾಲೋ ಮಾಡ್ತಾವ್ರೆ. ಅದು ಇವಾಗ ಚೇಂಜ್ ಮಾಡೋಕ್ಕಾಗಲ್ಲ ನಾವು ಹೊಸ್ದಾಗಿ.
ಚಳಿಗಾಲದಲ್ಲಿ ಐಸ್ ಕ್ರೀಮ್ ತಿಂದ್ರೆ ಏನಾಗುತ್ತೆ?
ಹುಷಾರಿರಲ್ಲ ಅಷ್ಟೇ, ಇನ್ನೇನಾಗುತ್ತೆ, ನೆಗಡಿ ಬರುತ್ತೆ.
ಇನ್ಸ್ಟಾಗ್ರಾಮ್ನ ಡಿಲೀಟ್ ಮಾಡಬೇಕು ಅನ್ನೋ ಆಪರ್ಚುನಿಟಿ ಸಿಕ್ಕಿದ್ರೆ ಯಾರ ಅಕೌಂಟ್ನ ಡಿಲೀಟ್ ಮಾಡ್ತೀರಾ?
ನನ್ನ ಅಕೌಂಟ್ನ ಡಿಲೀಟ್ ಮಾಡ್ತೀನಿ. ನಮ್ಮ ಮನೇಲಿ ಯಾರಿಗೂ ಗೊತ್ತಿಲ್ಲ ನಾನು ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ತೀನಿ ಅಂತ. ಎಲ್ಲರನ್ನೂ ಬ್ಲಾಕ್ ಮಾಡಿ ಇಟ್ಟಿದ್ದೀನಿ ಫ್ಯಾಮಿಲಿ ಮೆಂಬರ್ಸ್ನ. ಲೈಕ್ ನಂದೇ ಅಕೌಂಟ್ ಡಿಲೀಟ್ ಮಾಡ್ತೀನಿ ನಾನು.
ಯಾವಾಗಲೂ ಹುಡುಗಿನ ನೋಡೋಕ್ಕೆ ಹುಡುಗ ಬರ್ತಾನೆ, ಹುಡುಗನ್ನ ನೋಡಕ್ಕೆ ಹುಡುಗಿ ಯಾಕೆ ಹೋಗಲ್ಲ?
ಲೈಕ್ ಹುಡುಗರ್ಗೆ ಏನಂದರೆ ಅವ್ರು ತುಂಬ ಸತಿ ರಿಜೆಕ್ಟ್ ಆಗಿರ್ತಾರೆ. ಸೊ ಅವ್ರಿಗೇನೋ ಅವ್ರು ಇವಾಗ ರಿಜೆಕ್ಟ್ ಮಾಡಿದ್ರೆ ಅವ್ರವ್ರ ಫ್ರೆಂಡ್ಸ್ ಹತ್ರ ಕೊಯ್ತಾರೆ, ಅಯ್ಯೋ ಬಿಡೋ ಮಗ, ಇವಳು ಸಿಕ್ಲಿಲ್ವಾ, ಬೇರೆ ಅವಳನ್ನ ಹುಡ್ಕೊಳ್ಳೋಣ. ಹುಡುಗಿರಂಗಿಲ್ಲ, ಒಂದು ಸತಿ ರಿಜೆಕ್ಟ್ ಮಾಡ್ದ ಅಂದರೆ ತಿರುಗಿ ನೋಡಲ್ಲ ಮಗ. ಸೊ ಲೈಕ್ ಈಗ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ ಒಬ್ರೊಬ್ರಿಗೂ.
ಚಳಿಗಾಲದಲ್ಲಿ ಐಸ್ ಕ್ರೀಮ್ ತಿಂದರೆ ಏನಾಗುತ್ತೆ?
ಏನಾಗಲ್ಲ, ಶೀತ ಆಗುತ್ತೆ, ಎಲ್ಲ ಆಗುತ್ತೆ. ಅದು ಬಿಟ್ಟರೆ.
ಇವಾಗ ಇನ್ಸ್ಟಾಗ್ರಾಮ್ನ ಡಿಲೀಟ್ ಮಾಡಬೇಕು ಅಂದರೆ ಯಾರ ಅಕೌಂಟ್ನ ಡಿಲೀಟ್ ಮಾಡಿಸ್ತೀರಾ?
ನಂದೇ ಅಕೌಂಟ್ ಡಿಲೀಟ್ ಮಾಡ್ಕೊತೀನಿ ನಾನು.
ಬೇರೆ ಯಾರ್ದು ಮಾಡಿಸಲ್ಲ?
ಇಲ್ಲ.
ಹುಡುಗ ಹುಡುಗಿನ ನೋಡಕ್ ಹೋಗ್ತಾನೆ ಅಲ್ಲ, ಹುಡುಗನ ನೋಡಕ್ಕೆ ಯಾಕೆ ಹುಡುಗಿ ಬರಲ್ಲ?
ಇಷ್ಟು ದಿನ ಹಂಗಿತ್ತು, ಬಟ್ ನೆಕ್ಸ್ಟ್ ಫ್ಯೂಚರಲ್ಲಿ ಮೇ ಬಿ ಇನ್ನು ಹುಡುಗಿರೇ ಹೋಗ್ತಾರೆ ಅನಿಸುತ್ತೆ.
ಅಷ್ಟೊಂದು ಬರ್ಗೆಟ್ಟಿದ್ದಾರೆ.
ಹೌದು.
ಹಂಗೇನಿಲ್ಲ, ಬಟ್ ಕಾಲ ಬದಲಾಗ್ತಿದೆ ಅಲ್ಲ, ಜನ್ರೇಷನ್.
ಚಳಿಗಾಲದಲ್ಲಿ ಐಸ್ ಕ್ರೀಮ್ ತಿಂದ್ರೆ ಮೂಗಲ್ಲಿ ಗೊಣ್ಣೆ ಬರುತ್ತೆ. ಕಪ್ಪು ಖಾಲಿ ಆಗಕ್ಕೇನು, ಕಪ್ಪು ಖಾಲಿ ಮಾಡಕ್ಕೆ ಅಂತ ತಾನೇ ತಗೊಳ್ಳೋದು, ಇನ್ನೇನು ಉಳ್ಸಕ್ ತಗೊಂತಾರೆ ಯಾರು?
ಇನ್ಸ್ಟಾಗ್ರಾಮ್ ಅಕೌಂಟ್ನ ಡಿಲೀಟ್ ಮಾಡಬೇಕು ಅಂದ್ರೆ ಯಾರ ಅಕೌಂಟ್ನ ಡಿಲೀಟ್ ಮಾಡ್ತೀರಾ?
ನಿಮ್ಮದೇ.
ಯಾಕೆ?
ನೀವು ನನ್ನ ಯಾಕೆ ಕೇಳ್ತಿದ್ದೀರಾ ಮತ್ತೆ? ಅದಕ್ಕೆ ಕೇಳ್ತಿರೋದೇ ನೀವು. ಬೇರೆ ಅಕೌಂಟ್ ಡಿಲೀಟ್ ಮಾಡಿ ನನಗೇನಾಗಬೇಕು?
ಹುಡುಗ ಹುಡುಗಿನ ನೋಡಕ್ ಹೋಗ್ತಾನೆ, ಹುಡುಗಿ ಯಾಕೆ ಹುಡುಗನ್ ನೋಡಕ್ ಬರಲ್ಲ?
ಅವಳಿಗೆ ಇಷ್ಟ ಇರಲ್ಲ, ಅದಕ್ಕೆ. ಅವಳು ಬೇರೆ ಡೌ ಹೊಡಿತಾ ಇರ್ತಾಳಲ್ಲ ನಾಲ್ಕು ಜನಕ್ಕೆ, ಅವ್ರು ನೋಡ್ಕೊಳ್ಳೋದೇ ದೊಡ್ಡದಾಗಿರ್ತದೆ, ನಮ್ಮ ಹತ್ರ ಬಂದು ಏನು ಮಾಡ್ತಾಳೆ ಅವಳು?
ಚಳಿಗಾಲದಲ್ಲಿ ಐಸ್ ಕ್ರೀಮ್ ತಿಂದ್ರೆ ಏನಾಗುತ್ತೆ?
ಚಳಿ ಆಗುತ್ತೆ.
ಮೇಡಮ್, ನೀವು ಕ್ವಶನ್ ಕೇಳಬೇಕು ಅವ್ನಿಗೆ, ಯಾಕೆ ನಿಮ್ಮ ಅಕೌಂಟ್ ಡಿಲೀಟ್ ಮಾಡಿ
ಕೇಳ್ತಾ ಇದೀನಿ ಅಲ್ಲ, ಅಷ್ಟೊಂದು ಫಸ್ಟ್ ಆಗಿದ್ಯಾ?
ಏನಕ್ಕೆ ಸುಮ್ಮನೆ ಮೇಡಮ್, ಸುಮ್ಮನೆ ಹುಡುಗಿರಿಂದ ಇದು ಮಾಡ್ಕೊಂಡು ಮೆಸೇಜ್ ಮಾಡ್ಕೊಂಡು.
ಅಷ್ಟೊಂದು ಮೆಸೇಜ್ ಮಾಡ್ತೀರಾ?
ಫಸ್ಟ್ ಮಾಡ್ತಾ ಇದ್ದೆ, ಇವಾಗಿಲ್ಲ ಮೇಡಮ್, ಹುಡುಗಿರಿಂದ ಸಫರ್.
ಚಳಿಗಾಲದಲ್ಲಿ ಐಸ್ ಕ್ರೀಮ್ ತಿಂದ್ರೆ ಏನಾಗುತ್ತೆ?
ಏನಾಗುತ್ತೆ? ಕರ್ಗೋಗುತ್ತೆ, ಬಾಯಲ್ಲಿ ಕರ್ಗೋಗುತ್ತೆ.
ಇನ್ಸ್ಟಾಗ್ರಾಮ್ ಅಕೌಂಟ್ನ ಡಿಲೀಟ್ ಮಾಡೋ ಆಪರ್ಚುನಿಟಿ ಸಿಕ್ಕರು ಯಾರ ಅಕೌಂಟ್ನ ಡಿಲೀಟ್ ಮಾಡ್ತೀರಾ?
ನಂದೇ ಅಕೌಂಟ್ ಡಿಲೀಟ್ ಮಾಡ್ತೀನಿ.
ಯಾವಾಗಲೂ ಹುಡುಗ ಹುಡುಗಿನ ನೋಡಕ್ ಹೋಗ್ತಾನೆ, ಹುಡುಗಿ ಯಾಕೆ ಹುಡುಗನ್ ನೋಡಕ್ ಬರಲ್ಲ?
Demand supply.
ಯಾರಿಗೆ ಹುಡುಗಿರ ಡಿಮ್ಯಾಂಡ್?
ಆಬ್ವಿಯಸ್ಲಿ ಅಲ್ವಾ, ನೇಚರ್ ಇರೋದೇ ಹಾಗೆ ಅಲ್ವಾ, ಉಲ್ಟಾದ್ರೆ ತುಂಬ ಕಷ್ಟ ಆಗುತ್ತೆ ಅದಕ್ಕೆ.
ಚಳಿಗಾಲದಲ್ಲಿ ಐಸ್ ಕ್ರೀಮ್ ತಿಂದ್ರೆ ಏನಾಗುತ್ತೆ?
ಶೀತ ಬರುತ್ತೆ.
ಇನ್ಸ್ಟಾಗ್ರಾಮ್ ಬ್ಯಾನ್ ಮಾಡಿದ್ರೆ ಯಾರ ಅಕೌಂಟ್ನ ಬ್ಯಾನ್ ಮಾಡ್ತೀರಾ?
ಅಂಬಾನಿ.
ಅಂಬಾನಿ ಅಕೌಂಟ್ನ ಬ್ಯಾನ್ ಮಾಡ್ತೀರಾ? ಯಾಕೆ?
ಯಾಕೆಂದರೆ ಅವ್ರಿಗೆ ಸೈನ್ಸ್ ಅವನಿಗೆ ಆಗಲ್ವಲ್ಲ.
ಚಳಿಗಾಲದಲ್ಲಿ ಐಸ್ ಕ್ರೀಮ್ ತಿಂದ್ರೆ ಏನಾಗುತ್ತೆ?
ಕೋಲ್ಡ್.
ಇನ್ಸ್ಟಾಗ್ರಾಮ್ ಡಿಲೀಟ್ ಮಾಡೋ ಆಪರ್ಚುನಿಟಿ ಸಿಕ್ಕಿದ್ರೆ ಯಾರ ಅಕೌಂಟ್ನ ಡಿಲೀಟ್ ಮಾಡ್ತೀರಾ?
Friend account.
ಅಷ್ಟೊಂದು ದ್ವೇಷನಾ ಫ್ರೆಂಡ್ ಮೇಲೆ? ಯಾಕೆ?
ಅಷ್ಟೇ.
ಹುಡುಗಿ ನೋಡಕ್ಕೆ ಯಾವಾಗಲೂ ಹುಡುಗನೇ ಹೋಗ್ತಾನೆ, ಹುಡುಗಿ ಯಾಕೆ ಹುಡುಗನ್ ನೋಡಕ್ ಹೋಗಲ್ಲ?
ಅವನದು ಈಗೋ.
ಯಾರಿಗೆ?
ಏನು ಅಷ್ಟೇ, ಈಗೋ, ಆಟಿಟ್ಯೂಡ್.
ನೋ ಐಡಿಯಾ, ಗೊತ್ತಿಲ್ಲ.
ಇನ್ಸ್ಟಾಗ್ರಾಮ್ನ ಡಿಲೀಟ್ ಮಾಡಬೇಕು ಅಂದ್ರೆ ಯಾರ ಅಕೌಂಟ್ನ ಡಿಲೀಟ್ ಮಾಡ್ತೀರಾ?
ನನ್ನ ಫ್ರೆಂಡ್ ಅಕೌಂಟ್ ಡಿಲೀಟ್ ಮಾಡ್ತೀನಿ.
ರೀಸನ್?
ಫೇಕ್ ಅಕೌಂಟ್ ಅದು, ಅದಕ್ಕೆ.
ಚಳಿಗಾಲದಲ್ಲಿ ಐಸ್ ಕ್ರೀಮ್ ತಿಂದ್ರೆ ಏನಾಗುತ್ತೆ?
ಶೀತ ಆಗುತ್ತೆ, ಕೋಲ್ಡ್ ಆಗುತ್ತೆ.
ಇನ್ಸ್ಟಾಗ್ರಾಮ್ನ ಡಿಲೀಟ್ ಮಾಡಬೇಕು ಅಂದ್ರೆ ಯಾರ ಅಕೌಂಟ್ನ ಡಿಲೀಟ್ ಮಾಡ್ತೀರಾ?
ಅವಳದು.
ಅಷ್ಟೊಂದು ದ್ವೇಷನಾ?
ಅವಳು ಯೂಸೇ ಮಾಡಲ್ಲ, ಅದಕ್ಕೆ ಸುಮ್ಮನೆ ಯಾಕೆ ಬೇಕು ಅಂತ ಅನ್ನೋದರ ಹಂಗೆ.
ಹುಡುಗ ಹುಡುಗಿನ ನೋಡಕ್ ಹೋಗ್ತಾನೆ, ಹುಡುಗಿ ಯಾಕೆ ಹುಡುಗನ್ ನೋಡಕ್ ಹೋಗಲ್ಲ?
ಯಾಕಂದ್ರೆ ಹುಡುಗಿರಿಗೆ ತುಂಬಾ ನೋಡ್ತಾ ಇರ್ತಾರೆ, ಯಾಕೆ ಅವ್ರಿಗೆ ಹುಡುಗರ ಹತ್ರ ಹೋಗೋದಿರುತ್ತೆ ಅಷ್ಟೇ, ಆಪ್ಷನ್ಸ್ ಇರುತ್ತೆ ಅವ್ರಿಗೆ ತುಂಬಾ.
ಚಳಿಗಾಲದಲ್ಲಿ ಐಸ್ ಕ್ರೀಮ್ ತಿಂದ್ರೆ ಏನಾಗುತ್ತೆ?
ಕೋಲ್ಡ್ ಆಗುತ್ತೆ, ಐಸ್ ಆಗುತ್ತೆ.
ಇನ್ಸ್ಟಾಗ್ರಾಮ್ನ ಅಕೌಂಟಲ್ಲಿ ಯಾರ್ದಾದ್ರು ಅಕೌಂಟ್ ಡಿಲೀಟ್ ಮಾಡಬೇಕು ಅಂದ್ರೆ ಯಾರ ಅಕೌಂಟ್ನ ಡಿಲೀಟ್ ಮಾಡ್ತೀರಾ?
ಮೋಸ್ಟ್ಲಿ ನನ್ನ ಎಕ್ಸ್.
ಎಕ್ಸ್ ಅಕೌಂಟ್ನ ಡಿಲೀಟ್ ಮಾಡ್ಬಿಡ್ತೀರಾ? ಹುಡ್ಗ ಹುಡ್ಗಿನ ನೋಡಕ್ ಹೋಗ್ತಾನೆ ಮದ್ವೆ ಆಗೋ ಟೈಮಲ್ಲಿ, ಹುಡ್ಗಿ ಯಾಕೆ ಹುಡ್ಗನ್ ನೋಡಕ್ ಬರಲ್ಲ?
ರೇಂಜ್ ಇರ್ಬೇಕಲ್ವಾ?
ಹುಡುಗಿರಿಗೆ ಒಂದು ರೇಂಜ್ ಇದೆ,
ಅದು ಕಮ್ಮಿ ಆಗ್ಬಾರ್ದು.
ಕಮ್ಮಿ ಆಗ್ಬಾರ್ದು.
ರೇಂಜ್ ಯಾವಾಗ್ಲೂ ಹಾಗೆ ಇರಲಿ. ಚಳಿಗಾಲದಲ್ಲಿ ಐಸ್ ಕ್ರೀಮ್ ತಿಂದ್ರೆ ಏನಾಗುತ್ತೆ?
ಜ್ವರ ಬರುತ್ತೆ ನಮ್ಗಂತೂ, ನಾರ್ಮಲಿ ಅದೇ ಆಗುತ್ತಪ್ಪ.
ಓಕೆ, ಯಾರ ಅಕೌಂಟ್ನ ಡಿಲೀಟ್ ಮಾಡಕ್ಕೆ ಇಷ್ಟಪಡ್ತೀರಾ ಇನ್ಸ್ಟಾಗ್ರಾಮ್?
ಅಕೌಂಟ್ನ ನೋಡಿ ನಂದೇ ಅನ್ಸುತ್ತೆ.
ಅಷ್ಟೊಂದು ಫಸ್ಟ್ರೇಟ್ ಆಗಿದ್ದೀರಾ ಇನ್ಸ್ಟಾಗ್ರಾಮಿಂದ?
ಓದೋಕ್ಕಾಗ್ತಿಲ್ಲ, ಅದಕ್ಕೆ ಮಾಡೋಣ ಅಂತಿದ್ದೆ, ಆದರೆ ಆಗ್ತಿಲ್ಲ. ಅದಕ್ಕೆ ಚಾನ್ಸ್ ಸಿಕ್ಕರೆ ಮಾಡ್ಬೋದು.
ಹುಡ್ಗ ಹುಡ್ಗಿ ನೋಡಕ್ ಹೋಗ್ತಾನೆ, ಹುಡ್ಗಿ ಯಾಕೆ ಹುಡ್ಗನ್ ನೋಡಕ್ ಬರಲ್ಲ?
ನಾರ್ಮಲಿ ಹುಡುಗಿರ್ಗೆ ಇಂಟ್ರೆಸ್ಟ್ ಇರಲ್ಲ ಹುಡುಗರ ಮೇಲೆ, ಹುಡುಗರ್ಗೆ ಇರುತ್ತೆ, ಅದಕ್ಕೆ ಬರ್ತಾರೆ.
ಚಳಿಗಾಲದಲ್ಲಿ ಐಸ್ ಕ್ರೀಮ್ ತಿಂದ್ರೆ
ಏನಾಗಲ್ಲ, ತಿನ್ನೋರಿಗೆ ತಿನ್ನೋರ್ ಮೇಲೆ ಡಿಪೆಂಡ್ ಅಷ್ಟೇ. ಕೆಲವ್ರಿಗೆ ಮಜಾ ಬರುತ್ತೆ, ಕೆಲವ್ರಿಗೆ ಕೋಲ್ಡ್ ಬರುತ್ತೆ ಅಷ್ಟೇ.
ಇನ್ಸ್ಟಾಗ್ರಾಮ್ ಅಕೌಂಟ್ನ ಡಿಲೀಟ್ ಮಾಡಬೇಕು ಅಂದ್ರೆ ಯಾರ ಅಕೌಂಟ್ನ ಡಿಲೀಟ್ ಮಾಡ್ತೀರಾ?
ಫಸ್ಟ್ ನನ್ನ ಅಕೌಂಟೇ ಡಿಲೀಟ್ ಮಾಡ್ತೀನಿ, ಬೇರೆ.
ಬಿಟ್ರೆ ಬೇರೆ ಯಾರ್ದು? ಓಕೆ, ಯಾವಾಗಲೂ ಹುಡುಗರೇ ಹುಡುಗಿನ ನೋಡಕ್ ಹೋಗ್ತಾರೆ, ಹುಡುಗಿ ಯಾಕೆ ಹುಡ್ಗನ್ ನೋಡಕ್ ಬರಲ್ಲ?
ಅವರು ಅಷ್ಟೊಂದು ಇದ್ರೆ ಎಲ್ಲೋ ಇರ್ತಾರೆ ಮೇಡಮ್ ಅವ್ರ ಹುಡುಗಿರಿಗೆ.
ಕೋಲ್ಡ್ ಆಗೋ ಚಾನ್ಸಸ್ ಇದೆ.
ಓಕೆ, ಇನ್ಸ್ಟಾಗ್ರಾಮ್ ಅಕೌಂಟ್ನ ಡಿಲೀಟ್ ಮಾಡಬೇಕು ಅಂದ್ರೆ ಯಾರ ಅಕೌಂಟ್ನ ಡಿಲೀಟ್ ಮಾಡ್ತೀರಾ?
I think ಇಲ್ಲ ಅಂದರೆ ಸೆಲೆಬ್ರಿಟೀಸ್ದೆ.
ಸೆಲೆಬ್ರಿಟೀಸ್ ಅಕೌಂಟ್ನ ಡಿಲೀಟ್ ಮಾಡ್ತೀರಾ? ಯಾಕೆ?
Boring all the time.
ಯಾವಾಗಲೂ ಹುಡುಗರು ಹುಡುಗಿನ ನೋಡಕ್ ಹೋಗ್ತಾರೆ ಮದ್ವೆ ಆಗ್ಬೇಕಾರೆ, ಹುಡುಗಿ ಯಾಕೆ ಹುಡುಗನ್ ನೋಡಕ್ ಹೋಗಲ್ಲ?
ಹಂಗೆ ಹೋಗ್ತಾ ಇದ್ರೆ ಎಲ್ಲರ ಮನೆಗೂ ಹೋಗ್ಬೇಕಾಗತ್ತಲ್ಲ ಅಂತ.
ಅದಕ್ಕೆ ಹುಡುಗರೇ ಬರಲಿ. ಚಳಿಗಾಲದಲ್ಲಿ ಐಸ್ ಕ್ರೀಮ್ ತಿಂದ್ರೆ ಏನಾಗುತ್ತೆ?
ಏನಿಲ್ಲ ಮೇಡಮ್, ಚಳಿ ಚಳಿ ಅದಕ್ಕೂ ಅದಕ್ಕೂ ಮ್ಯಾಚ್ ಆಗುತ್ತೆ ಅಷ್ಟೇ.
ಇನ್ಸ್ಟಾಗ್ರಾಮ್ ಅಕೌಂಟ್ನ ಡಿಲೀಟ್ ಮಾಡೋ ಚಾನ್ಸ್ ಸಿಕ್ಕಿದ್ರೆ ಯಾರ ಅಕೌಂಟ್ನ ಡಿಲೀಟ್ ಮಾಡ್ತೀರಾ?
ನನ್ನ ಅಕೌಂಟ್ನೇ ಫಸ್ಟ್ ನಾನು ಡಿಲೀಟ್ ಮಾಡ್ಬಿಡ್ತೀನಿ.
ಅಷ್ಟೊಂದು ಫಸ್ಟ್ರೇಟ್ ಆಗಿದೆಯಾ?
ಏನಕ್ಕೆ ಮೇಡಮ್, ಸುಮ್ಮನೆ ಬೇಕಾಬಿಟ್ಟು ವೇಸ್ಟ್ ರೀಲ್ಸ್ ಎಲ್ಲ ಬರ್ತಾ ಇರುತ್ತೆ. ಸೊ ಅದು ಮಾಡೋ ಕೆಲಸ ಇಲ್ದಿರ ಅದು ನೋಡ್ಕೊಂಡಿರ್ಬೇಕು ಅದಕ್ಕೆ.
ಯಾವಾಗಲೂ ಹುಡುಗ ಒಂದು ಹುಡುಗಿ ನೋಡಕ್ ಹೋಗ್ತಾನೆ ಮದ್ವೆ.
ಓಕೆ.
ಹುಡುಗಿ ಯಾಕೆ ಬರಲ್ಲ ಹುಡುಗನ್ ನೋಡೋಕೆ?
ಹುಡುಗಿರು ಯಾವತ್ತೂ ಸೊಕ್ಕು ಜಾಸ್ತಿ ಅಲ್ಲ, ಅವ್ರು ಯಾವಾಗಲೂ ಟಾಪಲ್ಲೇ ಇರ್ಬೇಕಂತಾರೆ. ಅದಕ್ಕೆ ನಮ್ಮ ಹುಡುಗರಿಗೆಲ್ಲ ಮರ್ಯಾದೆ ಇಲ್ಲ, ಏನೇ ಮಾಡಿದ್ರು ಲೇಡೀಸ್ ಫಸ್ಟ್, ಲೇಡೀಸ್ ಫಸ್ಟ್.
ಚಳಿಗಾಲದಲ್ಲಿ ಐಸ್ ಕ್ರೀಮ್ ತಿಂದ್ರೆ ಏನಾಗುತ್ತೆ?
ಕೋಲ್ಡ್ ಆಗುತ್ತೆ.
ಇನ್ಸ್ಟಾಗ್ರಾಮ್ ಅಕೌಂಟ್ನ ಡಿಲೀಟ್ ಮಾಡೋ ಚಾನ್ಸ್ ಸಿಕ್ತಿದ್ರೆ ಯಾರ ಅಕೌಂಟ್ನ ಡಿಲೀಟ್ ಮಾಡ್ತೀರಾ?
ನಮ್ಮ ಎಕ್ಸ್ ಅಕೌಂಟ್.
ಯಾಕೆ ಅಷ್ಟೊಂದು ಫ್ರಸ್ಟ್ರೇಟ್ ಆಗಿದ್ಯಾ?
ಅಂದರೆ ಇರಿಟೇಟ್ ಆಗಿರುತ್ತಲ್ಲ.
ನೀವು ಯಾಕೆ ಅವ್ರ ಅಕೌಂಟ್ನ ನೋಡ್ತೀರಾ?
ನೋಡಲ್ಲ ಅಂದರೆ ಡಿಲೀಟ್ ಮಾಡಬೇಕು ಅಂತಂದರೆ ಅವ್ರ ಅಕೌಂಟ್ ಡಿಲೀಟ್ ಮಾಡ್ತೀನಿ.